ನಮಸ್ಕಾರ ಆತ್ಮೀಯರೇ, ಎಮ್ ಡಿ ಎಮ್ನಲ್ಲಿ ಹಾಲಿನ ಪುಡಿ ವಿತರಣೆ ಮಾಡಿದಂಥ ಒಂದು ಮಾಹಿತಿಯನ್ನು ಆನ್ಲೈನಲ್ಲಿ ಯಾವ ರೀತಿ ತುಂಬಬೇಕು ಅನ್ನುವಂಥದ್ರ ಬಗ್ಗೆ ನಿಮಗೆ ತಿಳಿಸ್ಕೊಡ್ತಿದ್ದೀನಿ. ಮೊದಲಿಗೆ ಗೂಗಲ್ ಗೂಗಲ್ ಕ್ರೋಮ್ ಓಪನ್ ಮಾಡಿ ಅಲ್ಲಿ ಸ್ಯಾಟ್ಸ್ ಅನ್ನುವಂಥದ್ದನ್ನು ಬರೀರಿ. ಅದರಲ್ಲಿ ಸ್ಯಾಟ್ಸ್ ಓಪನ್ ಆಗುತ್ತೆ. ಅದರಲ್ಲಿ ಓಮ್ ಅನ್ನುವಂಥದ್ದನ್ನು ಕ್ಲಿಕ್ ಮಾಡಿ. ಆವಾಗ ಈ ರೀತಿಯಾದಂಥ ಒಂದು ಪೇಜ್ ಓಪನ್ ಆಗುತ್ತೆ. ಈಗ ನಿಮಗೆ ತೋರಿಸ್ತಾ ಇದ್ದೀನಿ, ಬಲಗಡೆ ಮೂರು ಚುಕ್ಕಿ ಇದೆ. ಆ ಬಲಗಡೆ ಮೂರು ಚುಕ್ಕಿಯನ್ನು ನೀವು ಕ್ಲಿಕ್ ಮಾಡಿದಾಗ ಅದರಲ್ಲಿ ಎಮ್ ಡಿ ಎಮ್ ಅನ್ನುವಂಥ ಒಂದು ಆಪ್ಷನ್ ಓಪನ್ ಆಗುತ್ತೆ. ಆ M D M option open ಆಗುತ್ತಲ್ಲ, ಈ ರೀತಿ ಮೂರು ಚುಕ್ಕಿ ಇರುತ್ತೆ ಇದು. ಆದಮೇಲೆ ಮೂರು ಚುಕ್ಕಿಯನ್ನು ಕ್ಲಿಕ್ ಮಾಡಿದಾಗ ಈ ರೀತಿಯಾಗಿ ಎಮ್ ಡಿ ಎಮ್ ಎನ್ನುವಂಥ ಒಂದು ಆಪ್ಷನ್ ಕಾಣುತ್ತೆ. ಆ ಎಮ್ ಡಿ ಎಮ್ ಎನ್ನುವಂಥ ಒಂದು ಆಪ್ಷನನ್ನು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತರುವಾಯ ಇಲ್ಲಿ ನಿಮ್ಮ ಶಾಲೆಯ ಯೂಸರ್ ನೇಮ್ ಮತ್ತು ಪಾಸ್ವರ್ಡನ್ನು ಹಾಕಬೇಕಾಗತ್ತೆ. ಎಸ್ ಟಿ ಎಸ್ಗೆ ಸಂಬಂಧಪಟ್ಟಂತೆ ಯೂಸರ್ ನೇಮ್ ಮತ್ತು ಪಾಸ್ವರ್ಡನ್ನು ಇಲ್ಲಿ ಕೂಡ ಮಿಡ್ ಡೇ ಮೀಲಿಗೆ ಕೂಡ ಹಾಕಬೇಕಾಗತ್ತೆ. ಆವಾಗ ಪಾಸ್ವರ್ಡ್ ಬಂದ್ಬಿಟ್ಟು ನಿಮ್ಮ ಶಾಲೆಯ ಪಾಸ್ವರ್ಡನ್ನು ಹಾಕಬೇಕು ಮತ್ತು ಕ್ಯಾಪ್ಚಾವನ್ನು ಹಾಕಿ ಲಾಗಿನ್ ಆಗಿ. ಲಾಗಿನ್ ಆದ ತರುವಾಯ ಒಂದು ಮಿಡ್ ಡೇ ಮೀಲಿಗೆ ಸಂಬಂಧಪಟ್ಟಂತೆ ಹೋಮ್ ಪೇಜ್ ಓಪನ್ ಆಗುತ್ತೆ. ಎಡಗಡೆ ಮೂರು ಚುಕ್ಕಿ ಇದೆ, ಅದನ್ನು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತರುವಾಯ ಅದಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದು ಲಿಂಕ್ಗಳು ಓಪನ್ ಆಗ್ತವೆ. ಅದರಲ್ಲಿ ಫುಡ್ ಡಿಸ್ಟ್ರಿಬ್ಯೂಟ್ ಅನ್ನುವಂಥ ಫುಡ್ ಪ್ಯಾಕೆಟ್ ಡಿಸ್ಟ್ರಿಬ್ಯೂಟ್ ಅನ್ನುವಂಥ ಒಂದು ಆಪ್ಷನ್ ಇದೆ, ಅದನ್ನು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತರುವಾಯ ಒಂದು ಪೇಜ್ ಓಪನ್ ಆಗುತ್ತೆ, Food distribute packet home page. ಅದರಲ್ಲಿ ಅಕಾಡೆಮಿಕ್ ಇಯರ್ ಬಂದ್ಬಿಟ್ಟು ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡನ್ನು ಸೆಲೆಕ್ಟ್ ಮಾಡಿಕೊಳ್ಳಿ. ತದನಂತರ ಸ್ಟ್ಯಾಂಡರ್ಡ್ ಒಂದು, ಅದೇ ರೀತಿ ಎಜುಕೇಷನ್ ಸ್ಟೇಜ್ ಬಂದ್ಬಿಟ್ಟು ಒಂದರಿಂದ ಐದು, ಪ್ಯಾಕೆಟ್ ಕೆ ಬಿ ವೈ ಕ್ಷೀರಭಾಗ್ಯ ಯೋಜನೆ ಜೂನ್ ಆ್ಯಂಡ್ ಜುಲೈ ಅನ್ನುವಂಥ ಒಂದು ಆಪ್ಷನನ್ನು ಕ್ಲಿಕ್ ಮಾಡಿ. ಅದೇ ರೀತಿಯಾಗಿ ಚೂಸ್ ಫುಡ್ ಪ್ಯಾಕೆಟ್ ಅನ್ನುವಂಥದ್ದಿದೆ. ಅಂದರೆ ಒಂದರಿಂದ ಐದನೇ ತರಗತಿಗೆ ಸಂಬಂಧಪಟ್ಟಂತೆ K B Y milk powder distribution ಅನ್ನುವಂಥದ್ದು ಆ ಲಿಂಕಲ್ಲಿರುತ್ತೆ, ಅದನ್ನು ಕ್ಲಿಕ್ ಮಾಡಿ. ಮತ್ತು ನೀವು ಡಿಸ್ಟ್ರಿಬ್ಯೂಟ್ ಡೇಟ್, ನೀವು ಯಾವ ದಿನಾಂಕದಂದು ಹಾಲಿನ ವಿತರಣೆಯನ್ನು ಮಾಡಿದರೆ ಅದನ್ನು ಡೇಟನ್ನು ಹಾಕಿ ನಂತರ ಸರ್ಚ್ ಕೊಡಿ. ಸರ್ಚ್ ಕೊಟ್ಟ ನಂತರ ಆ ಒಂದನೇ ತರಗತಿಗೆ ಸಂಬಂಧಪಟ್ಟಂಥ ಮಕ್ಕಳ ಮಾಹಿತಿ ಲಿಸ್ಟು ನಮಗೆ ಗೋಚರ ಆಗುತ್ತೆ. ಇಲ್ಲಿ ಬಲಗಡೆ ಮೂಲೆಯಲ್ಲಿ ಒಂದು ಸೆಲೆಕ್ಟ್ ಅನ್ನುವಂಥ ಒಂದು ಚೆಕ್ ಬಾಕ್ಸ್ ಇದೆ, ಅದನ್ನು ಸೆಲೆಕ್ಟ್ ಮಾಡಿಕೊಳ್ಬೇಕು. ಅಂದರೆ ಎಲ್ಲ ಮಕ್ಕಳಿಗೂ ಕೂಡ ಏನಪ್ಪ ಅಂತಂದರೆ ಸೆಲೆಕ್ಟ್ ಆಗುತ್ತೆ, ಅಂದರೆ ಎಲ್ಲ ಮಕ್ಕಳಿಗೂ ವಿತರಣೆ ಮಾಡಿದ್ದೀವಿ ಅನ್ನುವಂಥದ್ದು. ತದನಂತರ ಕೆಳಗಡೆ ಡಿಸ್ಟ್ರಿಬ್ಯೂಟ್ ಅನ್ನುವಂಥ ಒಂದು ಆಪ್ಷನ್ ಇದೆ, ಆ ಡಿಸ್ಟ್ರಿಬ್ಯೂಟ್ ಅನ್ನುವಂಥ ಆಪ್ಷನನ್ನು ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ನಂತರ ಅಲ್ಲಿ ಏನಾಗುತ್ತೆ ಅಂದರೆ ನೀವು ಒಂದನೇ ತರಗತಿ ಮಕ್ಕಳಿಗೆ ಡಿಸ್ಟ್ರಿಬ್ಯೂಟು ಮಾಡಿದಂಗೆ ಆಗುತ್ತೆ ಅನ್ನುವಂಥದ್ದು. ತದನಂತರದಲ್ಲಿ ಮತ್ತೆ ಸ್ಟ್ಯಾಂಡರ್ಡನ್ನು ನೀವು ಆರನೇ ತರಗತಿ ಮಾಡ್ಕೊಂಡ್ರೆ ಅಲ್ಲಿ ಸ್ಟೇಜ್ ಬಂದ್ಬಿಟ್ಟು ಸಿಕ್ಸ್ ಟು ಏಯ್ಟ್ ಆಗುತ್ತೆ. Packet validity K B Y ಆರಿಂದ ಎಂಟು ಅನ್ನುವಂಥದ್ದು ಆಗುತ್ತೆ. ನಂತರ ಇಲ್ಲಿ ಚೂಸ್ ಪ್ಯಾಕೆಟ್ ಅನ್ನುವಂಥದ್ದು ಇದೆಯಲ್ಲ, K B Y milk powder distribution class six to eight ಅಂತಿದೆ. ನಂತರ ಡಿಸ್ಟ್ರಿಬ್ಯೂಟನ್ ಡೇಟನ್ನು ಹಾಕಿ ನೆಕ್ಸ್ಟ್ ಸರ್ಚ್ ಕೊಡಿ. ಸರ್ಚ್ ಕೊಟ್ಟ ನಂತರ ಆ ಒಂದು ಆರನೇ ತರಗತಿಗೆ ಸಂಬಂಧಪಟ್ಟಂಥ ಮಕ್ಕಳ ಮಾಹಿತಿ ಮತ್ತೆ ಗೋಚರ ಆಗುತ್ತೆ.
ಆ ಪುಟ ತೆರೆದುಕೊಳ್ಳುತ್ತೆ. ತದನಂತರ ಅಂದರೆ ಆರನೇ ತರಗತಿಗೆ ದಾಖಲಾದಂಥ ಮಕ್ಕಳು ಎಷ್ಟಿದೆ ಆ ಸಂಖ್ಯೆ ನಿಮಗೆ ಅಲ್ಲಿ ಸಿಗುತ್ತೆ. ನಂತರದಲ್ಲಿ ಸೆಲೆಕ್ಟ್ ಅನ್ನುವಂಥ ಚೆಕ್ ಬಾಕ್ಸನ್ನು ಕ್ಲಿಕ್ ಮಾಡಿ ಆ ಎಲ್ಲ ಮಕ್ಕಳಿಗೆ ಏನಪ್ಪ ಅಂದ್ರೆ ಅದು ಸೆಲೆಕ್ಟ್ ಆಗುತ್ತೆ, ಡಿಸ್ಟ್ರಿಬ್ಯೂಟ್ ಆಗಿರ್ತಕ್ಕಂಥದ್ದು. ನೆಕ್ಸ್ಟು ಡಿಸ್ಟ್ರಿಬ್ಯೂಟ್ ಅನ್ನುವಂಥ ಆಪ್ಷನನ್ನು ಕ್ಲಿಕ್ ಮಾಡಿದಾಗ ಆ ಆರನೇ ತರಗತಿ ಮಕ್ಕಳಿಗೆಲ್ಲರಿಗೂ ಕೂಡ ಏನಪ್ಪ ಅಂದರೆ ಹಾಲಿನ ವಿತರಣೆ ಮಾಡಿದಂಥ ಡಿಸ್ಟ್ರಿಬ್ಯೂಟ್ ಆಗಿರ್ತಕ್ಕಂಥ ಒಂದು ಮಾಹಿತಿ ಅಪ್ಡೇಟ್ ಆಗುತ್ತೆ ಅನ್ನುವಂಥದ್ದು. ಹೀಗೆ ಎಲ್ಲ ತರಗತಿಗಳನ್ನು ನೀವು ಮಾಡ್ತಾ ಹೋಗಿ ನಂತರದಲ್ಲಿ ಎಲ್ಲ ತರಗತಿ ಮಾಡಿದ ಮೇಲೆ ನಿಮಗೆ ಡಿಸ್ಟ್ರಿಬ್ಯೂಟ್ ರಿಪೋರ್ಟ್ ಬೇಕಾದಂಥ ಸಂದರ್ಭದಲ್ಲಿ ಈ ರೀತಿಯಾಗಿ ಡಿಸ್ಟ್ರಿಬ್ಯೂಟ್ ರಿಪೋರ್ಟ್ ಅನ್ನುವಂಥದ್ದನ್ನು ಕ್ಲಿಕ್ ಮಾಡಿದಾಗ ಇಲ್ಲಿ ತರಗತಿ ಯಾವ ದಿನಾಂಕದಿಂದ ಯಾವ ದಿನಾಂಕದವರೆಗೆ ನೀವು ಹಾಲಿನ ಪ್ಯಾಕೆಟ್ ವಿತರಣೆ ಮಾಡಿದರೆ ಆ ದಿನಾಂಕವನ್ನು ಹಾಕ್ಕೊಳ್ಬೇಕು, ಸ್ಟೇಜನ್ನು ಹಾಕ್ಕೊಳ್ಬೇಕು. ಇಲ್ಲಿ ಅದಕ್ಕೆ ಸಂಬಂಧಪಟ್ಟಂತೆ ಕ್ಷೀರಭಾಗ್ಯ ಯೋಜನೆಗೆ ಸಂಬಂಧಪಟ್ಟಂತೆ ಸಾಕಷ್ಟು ಲಿ ಮಾ ಲಿಂಕ್ಗಳಿದೆ. ಅದರಲ್ಲಿ K B Y milk powder six to eight to one to fifth ಅನ್ನುವಂಥದ್ದನ್ನು ಹಾಕ್ಕೊಂಡು ಸರ್ಚ್ ಕೊಟ್ಟಾಗ ಇಲ್ಲಿ ನಾವು ಡಿಸ್ಟ್ರಿಬ್ಯೂಟ್ ಮಾಡಿದಂಥ ರಿಪೋರ್ಟ್ ನಾನು ಹಾಕಿಲ್ಲ, ಬಟ್ ಎಮ್ ಟಿ ಇದೆ. ಹಾಗೆ ನಿಮಗೆ ಮಾಹಿತಿ ಇರಲಿ ಅನ್ನುವಂಥದ್ದನ್ನು ನಾನು ಈ ಮೂಲಕ ತಿಳಿಸ್ತಾ ಇದ್ದೀನಿ. ಶುಭವಾಗಲಿ. ನನ್ನ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹೊಸ ಹೊಸ ವಿಷಯಗಳನ್ನು ತಿಳಿದುಕೊಳ್ಳಿ. ಧನ್ಯವಾದ.